ಸರ್ ಒಂದು ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಭೀಮಾ ಸಂಗಮ ಅಂದ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದಾರೆ ಬಿಜೆಪಿಯವರು ಇದು ಖುಷಿ ಯಾವಾಗಲೂ ಗಿಲ್ಟಿ ಜನ ಓರ್ ಆಕ್ಟಿವ್ ಆಗಿಬಿಡ್ತಾರೆ ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ ಅವರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದು ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದಿಲ್ಲ ಅಮಿತ್ ಶಾ ಅವರ ಸ್ಟೇಟ್ಮೆಂಟ್ ಇಂದ ವ್ಯಕ್ತ ಆಗುತ್ತೆ ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರ್ತಕ್ಕಂಥ ಎಕ್ಸ್ಪೋಸ್ ಮಾಡಬೇಕು ಅಂತ ಸರ್ ಅವ್ರು ಹೇಳ್ತಾರೆ ಕಾಂಗ್ರೆಸ್ ನೋಡಪ್ಪ ಕಾಂಗ್ರೆಸ್ ಸಂವಿಧಾನ ಭರಿಸ್ತದೆ ಯಾರ ಕೈಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು ಕಾಂಗ್ರೆಸ್ನವರು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು ಕಾಂಗ್ರೆಸ್ನವರು ಯಾವತ್ತಾದ್ರೂ ಬಿ ಜೆ ಪಿ ಅವರು ವಾಜಪೇಯಿ ಅವರು ಇದ್ದ ಕಾಲದಲ್ಲಿ ಸಂವಿಧಾನವೇ ಬದಲಾವಣೆ ಮಾಡಬೇಕು ಅಂತ ಗೊತ್ತು ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಸೊ ಅವ್ರಿಗೆ ಮತ್ತೆ ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವರು ಯಾರು ಇದೇ ಆರ್ ಎಸ್ ಎಸ್ನ ಗೋಲ್ವಾಲ್ಕರ್ ಮಹಾ ಹಿಂದೂ ಮಹಾಸಭಾದ ಯಾರು ಸಾವರ್ಕರ್ ಅವರೇ ಮಾಡುತ್ತೆ ಅಲ್ವಾ ಅದನ್ನ ಕೌಂಟರ್ ಮಾಡೋಕ್ಕೆ ನೀವೇನು ಮಾಡ್ತೀರಿ ಇವರು ಇವರು ಸ್ಟ್ರಾಟಜಿನ ಕೌಂಟರ್ ಮಾಡೋದಕ್ಕೆ ಕಾಂಗ್ರೆಸ್ ಏನು ಮಾಡ್ತೀರಿ ಅಂತ ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ ಅಲ್ಲೇ ಮಲಗ್ತೀವಿ ಅಂತ ಹೊರಟಿದ್ರ ನಿಮ್ಮ ಪಕ್ಷ ಯಾವ ಥರ ಕೌಂಟರ್ ಮಾಡ್ತೀರಿ ಈಗ ನಾವು ಅವ್ರ ರೀತಿನಲ್ಲಿ ತೋರ್ಸ್ ತೋರ್ಸ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ ಯಾರ್ ಆರ್ ಕಮಿಟೆಡ್ ಟು ಕಾನ್ಸ್ಟಿಟ್ಯೂಷನ್ ವಿ ಆರ್ ಪ್ರೊಟೆಕ್ಟಿಂಗ್ ದಿ ಕಾನ್ಸ್ಟಿಟ್ಯೂಷನ್ We are implementing the Constitution. We are implementing the objectives of the Constitution.